ಎಲ್ರಿಗೂ ನಮಸ್ಕಾರ. Siri kannada Education ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ನೆಟ್ ಪರೀಕ್ಷೆ ಆದ ನಂತರ ಬಹಳಷ್ಟು ಅಭ್ಯರ್ಥಿಗಳು ಕೇಳುವಂಥ ಪರೀಕ್ಷೆ ಯಾವುದಾಗಿದೆ ಅಂದರೆ TET ಪರೀಕ್ಷೆ ಆಗಿದೆ. ಏಕೆಂದರೆ ಹತ್ತತ್ರ ಒಂದು ವರ್ಷದ ಮೇಲಾಯಿತು TET exam ಕಾಲ್ ಆಗಿಲ್ಲ. ಅಷ್ಟೇ ಅಲ್ಲ, ಒಂದಿಷ್ಟು ಅಭ್ಯರ್ಥಿಗಳು ಈ ಬಾರಿ ಪರೀಕ್ಷೆ ಆನ್ಲೈನ್ ಆಗುತ್ತಾ ಆಫ್ಲೈನ್ ಆಗುತ್ತಾ ಅಂಥೇಳಿ ಪ್ರತಿ ಸಾರಿಯೂ ಕೇಳ್ತೀರಿ. ನಾನು ಪ್ರತಿ ಸಾರಿ ಕೂಡ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ಹಾಗೆ ಒಂದಿಷ್ಟು ಅಭ್ಯರ್ಥಿಗಳು ಏನು ಕೇಳ್ತಾರಂತಂದರೆ, ಒಳ ಮೀಸಲಾತಿ ಬಂದ ನಂತರ TET ಕಾಲ್ ಆಗುತ್ತಾ ಅಥವಾ ಅದಕ್ಕಿಂತ ಮುಂಚೆ TET exam ಕಾಲ್ ಆಗುತ್ತಾ ಅಂಥೇಳಿ ತುಂಬ ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ನೋಡಿ, ಒಳ ಮೀಸಲಾತಿಗೂ ಮತ್ತು TET ಪರೀಕ್ಷೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಸೊ TET ಪರೀಕ್ಷೆ ಡಿಲೇ ಆಗ್ತಿರುವಂಥ ಮೇನ್ ರೀಸನ್ನೇ ಅದನ್ನು ಈ ಸಾರಿ ಆನ್ಲೈನ್ನಲ್ಲಿ ಮಾಡಬೇಕು ಎಂಬ ವಿಚಾರಕ್ಕೆ. ಹೀಗಾಗಿ ಪ್ರೋಸೆಸ್ ತುಂಬ ಡಿಲೇ ಆಗ್ತಿದೆ ಎಂಬ ಮಾಹಿತಿಯನ್ನು ನಾವು ಸಂಗ್ರಹಿಸಿದ್ದೇವೆ. ಜೊತೆಗೆ ಧಾರವಾಡ ಮೂಲದ ಒಬ್ಬ ಅಭ್ಯರ್ಥಿ CAC ಅಧಿಕಾರಿಗಳ ಜೊತೆಗೆ ಒಂದಿಷ್ಟು TET ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಚಾರಧಾರೆಗಳನ್ನು ಚರ್ಚೆ ಮಾಡಿದ್ದಾರೆ.
ಹಲೋ ಸರ್, ನಮಸ್ತೆ ಸರ್.
ಹೇಳಿ.
ಸರ್, ಇದು CAC joint ಡೈರೆಕ್ಟ್ರಾ?
ಹೌದು.
ಹಾಂ ಸರ್, ನಮಸ್ತೆ ಸರ್. ನಾವು ಟೀಚರ್ ಆಸ್ಪಿರೆಂಟ್ ಮಾತಾಡ್ತಾ ಇರೋದು ಸರ್, ಧಾರವಾಡದಿಂದ.
ಯಾರು?
ಧಾರವಾಡದಿಂದ ಮಾತಾಡ್ತಿರೋದು ಸರ್, ನಾವು ಟೀಚರ್ ಆಸ್ಪಿರೆಂಟು.
ಹಾಂ.
ಹಾಂ ಸರ್, ಇದು ಕರ್ನಾಟಕ TET 2025ರದ್ದು ಎಕ್ಸಾಮಿನೇಷನ್ ಯಾವಾಗ ನಡೆಸ್ತೀರಿ ಸರ್?
ಅದೇನೋ ಸರ್ಕಾರಕ್ಕೆ ಹೋಗಿದೆ, ಬರಬೇಕು.
ಹೌದಾ ಸರ್? ಇನ್ನೂ ಲೇಟ್ ಆಗುತ್ತಾ ಸರ್ ಹೀಗೆ?
ಸ್ವಲ್ಪ ಲೇಟ್ ಆಗುತ್ತೆ.
ಹೌದಾ ಸರ್? ಸರ್, ಇದು ಆನ್ಲೈನ್ ಆಗುತ್ತಾ ಅಥವಾ ಆಫ್ಲೈನ್ ಆಗುತ್ತಾ ಎಕ್ಸಾಮು?
ಆನ್ಲೈನ್.
ಆನ್ಲೈನ್ ಆಗುತ್ತಾ ಸರ್?
ಹ್ಞೂ.
ಇನ್ನೂ ಲೇಟ್ ಇದೆಯಾ ಸರ್ ಅದ್ರದ್ದು ಪ್ರೊಸೆಸ್ಸು?
ಹೌದು ಹೌದು.
Okay, thank you sir.
Okay.
So ಇದಿಷ್ಟು ಧಾರವಾಡ ಮೂಲದ ಅಭ್ಯರ್ಥಿ ವಿಶೇಷವಾಗಿ CAC ಅಧಿಕಾರಿಗಳ ಜೊತೆಗೆ ಮಾತನಾಡಿದಂತಹ ಒಂದು TET ವಿಷಯ ಕುರಿತಾದಂಥ ಮಾಹಿತಿ ಆಗಿತ್ತು. ಸೊ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು, ಈ ಸದ್ಯ ಯಾವುದೇ ರೀತಿ TET exam ಕಾಲ್ ಆಗುವುದಿಲ್ಲ, ಜೊತೆಗೆ ಈ ಬಾರಿ ನಾವು ಆನ್ಲೈನ್ ಮೋಡಲ್ಲೇ ಎಕ್ಸಾಮನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದನ್ನು ವಿಶೇಷವಾಗಿ ಗಮನಿಸ್ಕೋಬೇಕು ತಾವೆಲ್ಲರೂ. ಹಾಗೆ ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ನೋಟ್ ಏನಂತಂದರೆ, ಈ ಬಾರಿ ನೇಮಕಾತಿಗೆ TET ಮತ್ತು CET ಅಂಕಗಳನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ. ಇದನ್ನು ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ. ಯಾವೆಲ್ಲ ಅಭ್ಯರ್ಥಿಗಳು TET pass ಆಗಿಲ್ಲ ಮತ್ತು TET ಅಂಕಗಳು ತುಂಬ ಕಡಿಮೆ ಇರುವಂಥ ಅಭ್ಯರ್ಥಿಗಳು, ಇದೊಂದು ನಿಮಗೆ ಸುವರ್ಣ ಅವಕಾಶ ಅಂದ್ಕೊಳ್ಳಿ. ಸಿಕ್ಕಿರುವ ಈ ಒಂದು ಸಮಯವನ್ನು ಸರಿಯಾಗಿ ಯೂಟಿಲೈಸ್ ಮಾಡಿಕೊಂಡು ಈ ಬಾರಿ TETಗೆ ಭಾಳಷ್ಟು ಹೈ ಸ್ಕೋರ್ ಮಾಡಲಿಕ್ಕೆ ಪ್ರಯತ್ನಿಸಿ ಅಂತ ಹೇಳ್ತಾ, ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಈ ಸಿರಿ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. TET ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.